ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮ್ಮ ಜೊತೆ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ, ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಏನಪ್ಪ ಅಂದರೆ, ಯಾಕೆ ಯಾವ ಕಾರಣಕ್ಕೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ, ಯಾರು ಇದಕ್ಕೆ ಕಾರಣ, ಇದರ ಇನ್ಸ್ಪಿರೇಷನ್ ಯಾರು ಅನ್ನೋದು ಆಗಿರ್ಬೋದು. ಆ್ಯಂಡ್ ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಕೆಲವರು ಈ ಒಂದು ವಿಡಿಯೋನ ನೋಡ್ತಿರೋರ್ಗೂ ಅನ್ನಿಸ್ತಾ ಇರುತ್ತೆ, ನಾನು ಯಾಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬಾರ್ದು ಅಂತ. ಅದಕ್ಕೆಲ್ಲ ಕಾರಣ ಯಾರಾಗಿರ್ತಾರೆ ಅನ್ನೋದನ್ನು ನಾನಿವತ್ತು ನೋಡಿ ನಿಮ್ಮ ಜೊತೆ ನೋಡಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು, ಏನಾದರೂ ಮಾಡಬೇಕು ಅನ್ನೋ ಒಂದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಬಟ್ ಎಲ್ಲರಿಗೂ ಟೈಮ್ ಅನ್ನೋದು ಸಿಕ್ಕಿರಲ್ಲ, ಅಥವಾ ಏನೋ ಒಂದು ಕಾರಣಾಂತರಗಳಿಂದ ಅವರು ಜೀವನದಲ್ಲಿ ಏನೂ ಅಚೀವ್ ಮಾಡೋಕ್ಕಾಗ್ತಿರಲ್ಲ. ಹೀಗೆ ಮನೆಗಳಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ತಮ್ಮ ಸಮಯಗಳನ್ನು ಕಳೀತಾ ಇರ್ತಾರೆ. ಹಾಗೆ ನಾನು ಕೂಡ ನಾರ್ಮಲಾಗಿ ನನ್ನ ಟೈಮ್ನ ಕಳೀತಾ ಇದ್ದೆ. ದಿನ ಬೆಳಗ್ಗೆ ಎಲ್ಲ ಟಿಫಿನ್ ಮಾಡಿ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ. ನೆಕ್ಸ್ಟ್ ನಾನು ನನ್ನ ಮಗ ಇಬ್ಬರೇ ಮನೇಲಿ. ನನ್ನ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಂತರ ಅವನ್ನ ಮಲಗಿಸಿ ನನ್ನ ಒಂದಿಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅವ್ನು ಮಲಗೋವರೆಗೂ ನಾನು ಮೊಬೈಲಲ್ಲಿ ಯೂಟ್ಯೂಬಲ್ಲಿ ಹೀಗೆ ಲಾಗ್ಸ್ಗಳನ್ನ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ದಿನಾಲೂ ಹೀಗೆ ಅವ್ರನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ನಾನು ಕೂಡ ಯಾಕೆ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬಾರ್ದು ಅಂತ ತಲೇಲಿ ಬಂತು. ಒಂದು ಎರಡು ಮೂರು ಸತಿ ಹೀಗೆ ತಲೇಲಿ ಬಂತು. ಹಾಗೆ ಬಂತು, ಆಗಲ್ಲ ಬಿಡು ನನ್ನ ಮಗ ಜೊತೆ ಅವನ್ನ ಹಿಡ್ಕೊಂಡು ನಾನು ಈ ವಿಡಿಯೋಸ್ ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ, ಆಗಲ್ಲ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತಿದ್ದೆ. ಕೊನೆಗೆ ಎರಡು ಮೂರು ಸತಿ ಹೀಗೆ ಮಾಡಿ ಮಾಡಿ ಸುಮ್ಮನೆ ಆದೆ. ಒಂದು ಸತಿ ನನ್ನ ಫ್ರೆಂಡ್ ಕೂಡ ನಾನು ಶೇರ್ ಮಾಡಿಕೊಂಡೆ, ಯಾಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬಾರ್ದು ಅಂತ, ಮಾಡು ಅಂತ ಎಂಕರೇಜ್ ಮಾಡಿದ್ಲು ಅವಳು ಕೂಡ. ಆಗಿದ್ದಾಗಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಓಪನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಕೊನೆಗೆ ಯೂಟ್ಯೂಬ್ನಲ್ಲಿ ಯಾವ ಥರ ಟೆಕ್ ಚಾನಲ್ಗಳನ್ನೆಲ್ಲ ನೋಡಿಬಿಟ್ಟು ಯೂಟ್ಯೂಬ್ ಯಾವ ಥರ ಓಪನ್ ಮಾಡಬೇಕು ಚಾನಲ್ನ ಅಂತ ಅಂದ್ಬಿಟ್ಟು ನೋಡ್ತಾ ಹೋದೆ. ಟೆಕ್ ಚಾನಲ್ಗಳಲ್ಲಿ ಪ್ರತಿಯೊಂದೂ ನಾವು ಏನು ಡೌಟ್ಸ್ ಇರುತ್ತೆ ಎಲ್ಲ ಸರ್ಚ್ ಮಾಡಿಬಿಟ್ರೆ ಬಂದುಬಿಡ್ತವೆ ಚಾನಲ್. ಅವ್ರು ಹೇಳ್ತಾ ಇದ್ದಂಗೆ ನಾನು ಕೂಡ ಚಾನಲ್ನಲ್ಲಿ ಯಾವುದೇ ಥರ ಸೆಟ್ಟಿಂಗ್ಸ್ ಆಗಿರ್ಬೋದು, ವೆರಿಫಿಕೇಷನ್ ಆಗಿರ್ಬೋದು, ಪ್ರತಿಯೊಂದನ್ನು ಹೀಗೆ ಮಾಡ್ತಾ ಹೋದೆ.
ಚಾನಲ್ ಕೂಡ ಓಪನ್ ಆಯಿತು. ಆ್ಯಂಡ್ ಫಸ್ಟಿಗೆ ಸ್ಟಾರ್ಟಿಂಗು ನಾನು ಯಾವ ಥರ ಓಪನ್ ಮಾಡಿದ್ದಾಯಿತು, ಈ ವೀಡಿಯೋಸ್ ಎಲ್ಲ ಯಾವ ಥರ ಹಾಕಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ. ಫಸ್ಟ್ ಸ್ಟಾರ್ಟಿಂಗ್ ಅವರು ಚಾನಲ್ ಓಪನ್ ಮಾಡಬೇಕಾದ್ರೆ ಯಾವ ಥರ ವೀಡಿಯೋಸ್ ಎಲ್ಲ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇಂಟ್ರೊಡಕ್ಷನ್ ವೀಡಿಯೋ ಅಂತ ಮಾಡಿದರು ಕೆಲವೊಬ್ಬರು. ಕೆಲವೊಬ್ರು ಹಾಗೆ ಕಂಟಿನ್ಯೂ ಆಗಿ ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಾನು ಕೂಡ ಇಂಟ್ರೊಡಕ್ಷನ್ ವೀಡಿಯೋ ಮಾಡ್ತೀನಿ ಫಸ್ಟು, ನನಗೆ ಸ್ವಲ್ಪ ಅದರದ್ದು ಏನೂ ಮಾಹಿತಿ ಗೊತ್ತಿರಲಿಲ್ಲ ಅಲ್ವಾ, ಹಂಗೆ ಸಹ ಮಾಡಬೇಕು ಅಂತ ಇಂಟ್ರೊಡಕ್ಷನ್ ವೀಡಿಯೋ ಅಂತ ಮಾಡಿದೆ. ಆ್ಯಂಡ್ ಕ್ಲಿಯರಾಗಿ ಅಷ್ಟು ಬರಲಿಲ್ಲ ಅದು. ನನ್ನ ಫ್ರೆಂಡ್ ಫಸ್ಟ್ ವೀಡಿಯೋ ನೋಡೋಣ, ನಿನ್ನ ವಾಯ್ಸ್ ಅದರಲ್ಲಿ ಅಷ್ಟು ಕ್ಲಿಯರಾಗಿ ಇಲ್ಲ, ಸ್ವಲ್ಪ ಇನ್ನೂ ಕ್ಲಿಯರಾಗಿ ಬರಬೇಕಿತ್ತು ಅಂತ ಹೇಳಿದ್ಲು. ನನಗೂ ಕೂಡ ಹಾಗೆ ಅನ್ನಿಸ್ತು. ಆ್ಯಂಡ್ ವೀಡಿಯೋನ ಸೆಂಡ್ ಮಾಡಿದೆ, ಹಾಗೆ ಇತ್ತದು, ಹಾಗೆ ಸೆಂಡ್ ಮಾಡಿ ಅವಳು ನೋಡಿ ಆ ಥರ ಹೇಳಿದ್ಲು. ನೆಕ್ಸ್ಟ್ ನಾನು ಇನ್ನೂ ಇಂಪ್ರೂವ್ ಮಾಡಬೇಕು ಅಂತ ಒಂದು ಲಾಗ್ ಸ್ಟಾರ್ಟ್ ಮಾಡಿದೆ, ಅದರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇತ್ತು. ಹೀಗೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಬಟ್ ಇದಕ್ಕೆಲ್ಲ ಇನ್ಸ್ಪೈರ್ ಆಗಿ ಇನ್ಸ್ಪಿರೇಷನ್ ನನಗೆ ಆಗಿದ್ದು ಅಂದರೆ ಯೂಟ್ಯೂಬರ್ಸ್. ಅಂದರೆ ಯೂಟ್ಯೂಬಲ್ಲಿ ಅವರ ಚಾನಲ್, ಕೆಲವೊಂದು ಚಾನಲ್ಗಳಲ್ಲಿ ಅವರ ಮಾಡ್ತಿರೋಂಥ ಲಾಗ್ಸ್ಗಳನ್ನೆಲ್ಲ ನೋಡಿಬಿಟ್ಟು ನನಗೂ ಕೂಡ ಆ ಥರ ವೀಡಿಯೋಸ್ನ ಮಾಡಬೇಕು ಅಂತ ಅನ್ನಿಸ್ತು. ಹಾಗೆ ನಾವು ಈ ಥರ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ರೆ ನಮ್ಮ ನಮ್ಮನ್ನೂ ಕೂಡ ಜನ ನೋಡಿ ಇನ್ಸ್ಪೈರ್ ಆಗ್ತಾರೆ. ನಾವು ಒಬ್ಬರಿಗೆ ಏನೋ ಒಂದು ಇನ್ಸ್ಪೈರ್ ಆಗ್ತೀವಿ, ಜನ ಜನರ ಜೊತೆ ಒಂದು ಕಷ್ಟ ಸುಖ ಆಗಿರ್ಬೋದು ಎಲ್ಲನೂ ಶೇರ್ ಮಾಡ್ತಾ ಇರ್ತೀವಿ ಅಂದಮೇಲೆ ಅವರ ಒಂದು ಸಪೋರ್ಟ್ ಇರುತ್ತೆ. ಕಮೆಂಟ್ಸ್ ಮಾಡಿ ಅವರು ಕೂಡ ಅದರಲ್ಲಿ ಒಂದು ಸಾಂತ್ವನ ಆಗಿರ್ಬೋದು ಅಥವಾ ಎಂಕ್ರೇಜಿಂಗ್ ಆಗಿರ್ಬೋದು, ಪ್ರತಿಯೊಂದು ನಮಗೆ ಅದರಲ್ಲಿ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋದ್ರಿಂದ ಏನೂ ನಷ್ಟ ಇಲ್ಲ ಅಂತ ನನಗನ್ನಿಸ್ತು. ಹಾಗಾಗಿ ಓಪನ್ ಮಾಡಿದೆ. ಓಪನ್ ಮಾಡಿದ್ದೀನಿ, ಇನ್ನೂ ಕೂಡ ಅಷ್ಟೊಂದು ಜನರ ಸಪೋರ್ಟ್ ನನಗಿನ್ನೂ ಬಂದಿಲ್ಲ. ನನ್ನ ಒಂದು ವೀಡಿಯೋಸ್ ಇನ್ನೂ ಜನರಿಗೆ ರೀಚ್ ಆಗಿಲ್ಲ. ಟ್ರೈ ಮಾಡ್ತೀನಿ, ಎಲ್ಲಿವರೆಗೂ ರೀಚ್ ಆಗುತ್ತೆ ಅಲ್ಲಿವರೆಗೂ ಹೋಗಲಿ ಅಂತ. ಪ್ಲೀಸ್ ನಿಮ್ಮ ಚಾ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಖಂಡಿತ ನನ್ನ ಒಂದು ಚಾನಲ್ ಖಂಡಿತ ಗ್ರೋತ್ ಆಗುತ್ತೆ ಅಂತ ನಂಬಿದ್ದೀನಿ. ನೀವು ಕೂಡ ಈ ಥರ ಒಂದು ತಲೆಯಲ್ಲಿ ಯೋಚನೆ ಬಂದಿದ್ದರೆ ಖಂಡಿತ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ಮುಂದೆ ಅದು ಏನಾಗುತ್ತೋ ಅದು ಆಗಲಿ, ಮೊದಲು ನೀವು ಅದನ್ನು ಓಪನ್ ಮಾಡಿ. ಖಂಡಿತ YouTube channel open ಮಾಡ್ತೀವಂದರೆ ಯಾರೂ ಕೂಡ ಸಪೋರ್ಟ್ ಮಾಡಲ್ಲ. ನನ್ನ ಹಸ್ಬೆಂಡ್ಗೆ ಹೇಳಿದರೆ ಅದೆಲ್ಲ ಯಾ ಏನಕ್ಕೆ ಬೇಕು ಅಂತಲೂ ಹೇಳಿದರು. ಹಾಗೆ ನಾನು ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮುಂದೆ ಗ್ರೋತ್ ಆದರೂ ಆಗಲಿ, ಇವಾಗ ಸದ್ಯಕ್ಕಂತೂ ವೀಡಿಯೋಸ್ ಹಾಕ್ತಾ ಹೋಗ್ತೀನಿ. ಇನ್ನೂ ನನಗೆ ಫಾರ್ಟಿ ಜನ ಅಷ್ಟೇ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಇನ್ನೂ ಸರಿಗೆ ಬರ್ತಿಲ್ಲ. ಬಟ್ ಡಿಸಪಾಯಿಂಟ್ ಒಂದು ಕಡೆ ಆಗುತ್ತೆ, ಇನ್ನೊಂದು ಕಡೆ ಒಂದಲ್ಲ ಒಂದಿನ ಗ್ರೋತ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನೀವು ಕೂಡ ಈ ಒಂದು ಚಾನಲ್ನ ಓಪನ್ ಮಾಡಬೇಕು ನಾನು ಅಂತ ಆಸೆ ಇದ್ದರೆ ಖಂಡಿತ ಓಪನ್ ಮಾಡಿ. ಜನಗಳ ಒಂದು ಸಪೋರ್ಟ್ ನಿಮಗೆ ಸಿಕ್ತು ಅಂದರೆ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಇದರಲ್ಲಿ ಅರ್ನಿಂಗ್ಸ್ ಮಾಡ್ಬೋದು ಅನ್ನೋದು ನಾನು ತಿಳ್ಕೊಂಡೆ. ಖಂಡಿತ ಮೊದಲು ನಾವು ಜನಗಳ ಒಂದು ವೀಡಿಯೋ, ಜನಗಳಿಗೆ ವೀಡಿಯೋಸ್ ಇಷ್ಟ ಆಗೋ ಥರ ಮಾಡಿ, ಆದರೆ ಖಂಡಿತ ಮುಂದೆ ಅದ್ರ ಕೂಡ ನಮಗೆ ದುಡ್ಡು ಸಿಗುತ್ತೆ ಅಂತ ಹೇಳ್ತಾ ನಾನು ಯಾವ ಕಾರಣಕ್ಕೆ ಖಂಡಿತ ನಾನು ಯೂಟ್ಯೂಬಲ್ಲಿ ಚಾನಲ್ಗಳನ್ನು ನೋಡಿಬಿಟ್ಟೆ. ಅಂದರೆ ವ್ಲಾಗ್ಸ್ ಮಾಡ್ತಿರ್ತಾರಲ್ಲ, ಅವರ ಒಂದು ಇನ್ಸ್ಪೈರಿಂದನೇ ನಾನು ಈ ವಿಡಿಯೋನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಕ್ಕೆ ಕಾರಣ ಅಂತ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಒಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟಿಂದನೇ ಖಂಡಿತ ನನ್ನ ಚಾನಲ್ ಮುಂದೆ ಬರೋಕ್ಕೆ ಕಾರಣ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.